ಶ್ರೀಧರ ಕೊಲೆ ಎದ್ದಿದೆ ಸಂಶಯದ ಹೊಗೆ. ರಾಜ್ಯದ ಗೃಹ ಸಚಿವರೇ, ರಾಜ್ಯದ ಪೊಲೀಸರೇ, ರಾಜ್ಯದ ಗೃಹ ಸಚಿವರೇ, ರಾಜ್ಯದ ಪೊಲೀಸರೇ, ಕರ್ನಾಟಕ ಪೊಲೀಸ್ಗೆ, ಕರ್ನಾಟಕ ಪೊಲೀಸ್ ಈ ಸವಾಲು ಕಷ್ಟವೇ? ಈ ಸವಾಲು ಕಷ್ಟವೇ? ಸುಮಂತನೆಂಬ ಹುಡುಗನ, ದಲಿತ ಯುವಕ ಶ್ರೀಧರನ ಕೊಲೆ
ಸುಮಂತ ಕೊಲೆ
ಎತ್ತಿದೆ ಸಂಶಯದ ಹೊಗೆ.
ಎತ್ತಿದೆ ಸಂಶಯದ ಹೊಗೆ.
ರಾಜ್ಯದ ಗೃಹ ಸಚಿವರೇ,
ರಾಜ್ಯದ ಗೃಹ ಸಚಿವರೇ,
ರಾಜ್ಯದ ಪೊಲೀಸರೇ,
ರಾಜ್ಯದ ಪೊಲೀಸರೇ,
ಕರ್ನಾಟಕ ಪೊಲೀಸ್ಗೆ
ಕರ್ನಾಟಕ ಪೊಲೀಸ್ಗೆ
ಈ ಸವಾಲು ಕಷ್ಟವೇ?
ಈ ಸವಾಲು ಕಷ್ಟವೇ?
ಕರ್ನಾಟಕ ಪೊಲೀಸ್ಗೆ
ಕರ್ನಾಟಕ ಪೊಲೀಸ್ಗೆ
ಈ ಸವಾಲು ಕಷ್ಟವೇ?
ಈ ಸವಾಲು ಕಷ್ಟವೇ?
ಸುಮಂತನೆಂಬ ಹುಡುಗನ,
ಸುಮಂತನೆಂಬ ಹುಡುಗನ,
ದಲಿತ ಯುವಕ ಶ್ರೀಧರನ
ದಲಿತ ಯುವಕ ಶ್ರೀಧರನ
ಕೊಲೆ ರಹಸ್ಯ ಭೇದಿಸಿ,
ಕೊಲೆ ರಹಸ್ಯ ಭೇದಿಸಿ,
ಪತ್ತೆ ಹಚ್ಚಿ ಬೇಗನೆ.
ಪತ್ತೆ ಹಚ್ಚಿ ಬೇಗನೆ. ಕಣಿಯೂರ್ದ ಶ್ರೀಧರ್ ಮೊಗೇರ ಬೊಕ್ಕ ಪ್ರತಿಭಾನ್ವಿತ ವಿದ್ಯಾರ್ಥಿ, ಈ ದೇಶಗೂ ಎಡ್ಡೆ ಒಂಜಿ ವಿಜ್ಞಾನಡು ಮುಂದುವರಿದು ಒಂಜಿ ಪುದರ್ ಕನಪನಂಚಿನ ಒಂಜಿ ಬಾಲೆ ಸುಮಂತನ ಏನು ಒಂಜಿ ಅಸಹಜ ಕೊಲೆ ಪ್ರಕರಣ ಉಂಡ ಉಂದೆಕ್ ಸಂಬಂಧಪಟ್ಟದು ನೇತೃತ್ವದ ಈ ಒಂದು ಪ್ರತಿಭಟನೆ ನಡೆದು ಬಂದಲೆ. ನಮ್ಮ ಒಂದು ಬಂದಾಗ ದುಂಬು ನಂಗೆ ತಂತ್ರಜ್ಞಾನ ಕಡಿಮೆ ಇರ್ತದೆ, ಕೊಲೆ ಆರೋಪಿಗಳನ್ನು ಪತ್ತೆಯ ಕಷ್ಟವಾದಂತ ಪರಿಸ್ಥಿತಿ ಇತ್ತು. ಇದು ಏನೇ ಆರೋಪಿ ಎಂಚಿನ ಪರಿಸ್ಥಿತಿ ರೀತಿಯನ್ನಲ್ಲ ಓಲ್ ತೆಂಗದ ಕುಲ್ಲಿಯನ್ನಲ್ಲ ಅವೇನೆ ಪತ್ತೆ ಹಚ್ಚುನಂಚಿನ ತಂತ್ರಜ್ಞಾನ ಮುಂದುವರಿತು. ಆಧುನಿಕತೆ ಒಂದು ಪೂರಲ ನಂಗೆ ಇಲ್ಲಿ ಆರೋಪಿ ಏರು ಪಂಚೇರಿ ಪತ್ತೆ ಹಚ್ಚ ಸಾಧಿಸಿಕೊಂಡು ಆಂಡ ನಂಗೆ ದಾನ ಒಂದು ಬಂದಿತ್ತಾಂಡ ಈ ಬೆಳ್ತಂಗಡಿ ತಾಲೂಕುದ ಒವ್ವೇ ಅಸಹಜ ಕೊಲೆ ಆಂಡಲ ಆರೋಪಿ ಒಂದು ಪತ್ತೆ ಆಪುಜಿ. ಅವು ಧರ್ಮಸ್ಥಳ ಪ್ರಕರಣ ನಿಖಲ್ದತ್ತಲ್ಲಿ ಈತ್ ಸ್ವಲ್ಪ ಅಸಹಜ ಪ್ರಕರಣ ಆಣ್ ಪದಿತ್ತಾಂಡ ಐತ ಆರೋಪಿ ನಂಕ ನನ್ ತಿಕ್ಕುಜೇರು. ಆಯ್ತ ಭಾಗವಾದೆ ಇತೆ ಇತ್ ಶ್ರೀಧರ್ನ ಒಂಜಿ ಕೊಲೆ ಆತನ ಅಲ್ಪ ನಂಕ ಆರೋಪಿನ ಪತ್ತೆ ಆಪುಜಿ. ಸುಮಂತ ಕೊಲೆ ಆತನ ಪೊಲೀಸ್ ಪನ್ಪೇರು ನಾಲ್ ತಂಡ ಆದಿ ಎಂಕ್ಲು ಮಲ್ತದ ತನಿಖೆ ಮಲ್ತೊಂದುಲ್ಲ ತನಿಖೆ ಮಲ್ತೊಂದುಲ್ಲ ತನಿಖೆ ಮಲ್ತೊಂದುಲ್ಲ. ಆಂಡ ಮೀಡಿಯಾ ಬರ್ಪಂಚ ವಿಚಾರಕ್ಕೆ ನೆತ್ತೆರ್ದ ಕಾಲೆ ಮಿಕ್ಕಿ ತೋಜೊಂದುಂಡು ಪುಣ ಕೆರೆಟು ತಿಕ್ಕುಡು ಆತ್ ಮಾತ್ರ ಅಡ್ಡ ಮಾತ್ರ ಎಂಕು ಕೋಡೆ ಬತ್ತಿನಂಚಿ ನನ ಅಲ್ಪ ಗೇರು ಕಟ್ಟಿದಂತ ವ್ಯಾಪ್ತಿಡೆ ನಾಲ್ಕು ಕೊಲೆ ಒಂದೇ ರೀತಿಯ ಆತ ಬಂದ್ಮೇಲ ನಮ್ಮ ಇನಿ ಗಮನ ಜೊತುಂಡು. ಅಪ್ಪ ಈತ್ ಪೂರ ಒಂಜಿ ಖರ್ಚಿಪು ದಕ್ಕದುಕೊಂಡ ಇನಿ ಆಕಲ ಬೇಕಾದ ಮುಖಾಂತರ ಇನ್ನು ಆರೋಪಿನ ಪತ್ತೆ ಆಪುಂಡ ಇನಿ ನೆತ್ತರದ ಕಲಾಲು ಉಂಡು ಆ ಮುಖಾಂತರ ಆರೋಪಿನ ಪತ್ತೆ ದಾಯಿ ಸಾಧ್ಯತೆ ಆಪುಜಿ ಪನ್ಪ ಪ್ರಶ್ನೆ ಎಂಕ್ಲೆ ಮೂಡೋದುಂಡು. ಒಂದು ಬೇತೆ ಬೇತೆ ಸಂಶಯಕ್ಕೆ ಸಾಧಿ ಮಾತುಕೊಂಡು ಜನಕುಲೆಗೆ ಊಹಾಪೋಹಲೆಗೆ ಇನಿ ಜಾಸ್ತಿ ಆಗುದುಂಡು. ಐಕೆ ಎಂಕ್ಲು ಒತ್ತಾಯ ಮಲ್ಪನಂಚಿನ ಈ ರಡ್ಡ್ ಕೊಲೆತ ಆರೋಪಿನೆಲ್ಲ ಬಂಧನ ಮಲ್ಪ ನಾಲ್ಕು ಪ್ರಕರಣ ಆಪು ಒಂದೇ ಒಂದೇ ಕಾರಣ ಎಂಚಿನ ನೆತ್ತ ಒಂದ್ ವೇಳೆ ಆರೋಪಿಲು ಗೊತ್ತಿತ್ತಿಲ್ಲ ಮನಿಪತ್ತೆ ಕುಳಿದ್ರ ಆತ ಆರೋಪಿಲು ಬಲಾಢ್ಯರ ಅತ್ನಡ ನೆಟ್ ಮಾಫಿಯಲ್ದಾರ ಕೆಲಸ ಮಾಡ್ತು ನಯಬಂಡ ಅಲ್ಪ ಪರಿಸ್ಥಿತಿ ತೂನಾಗ ಇನಿ ಬಾತ ಒಂಜಿ ಕೊಲೆ ಮಲ್ಪನ ಇಲ್ಲ ಡ್ರಗ್ಸ್ ಉಪಯೋಗ ಮಲ್ಪಂದ ಆಯ್ ಕೊಲೆ ಮಲ್ಪನ ಸಾಧ್ಯ ದಾಯ ಪಂದಿತನ ನಮ್ಮ ಇಲ್ಲಲೇ ಇನಿ ಬೇತೆ ಬೇತೆ ಕಾರ್ಯಕ್ರಮ ದೈವಾರಾಧನೆ ಹಾಕೊಂಡು ಐತಾನಾಗ ಐನ ಸಂಸ್ಕೃತಿ ಪ್ರಕಾರ ಇದು ಕೋರಿಕೆ ಅಂದಾಗ ಆ ನೆತ್ತೆರ್ನ ಅಪ್ಪಗ ಇಂಚಿನ ವ್ಯಕ್ತಿಯನ್ನು ಕೆರ್ಪ ಬಂದಿತ್ತಾಡ ಆ ನೆತ್ತೆರದ ಕಾಲ ತೂದಾಕ ಸಂತೋಷ ಆ ದುಷ್ಟ ವ್ಯಕ್ತಿಲಿ ಏರು ಪನ್ಪೇನೆ ಇನಿ ಗೊತ್ತು ಮಾಡ್ಕೊಡಾಪುನು ಐದಾರ ಯಾನ್ ಪನ್ಪನ ಈ ರಡ್ಡು ಪ್ರಕರಣದಲ್ಲ ತನಿಖೆ ಆತ್ಮ ಮಾತ್ರ ಆರೋಪಿನ ಬಂಧನ ಮಾಡ್ಕೊಡು. ನನ್ನ ತುಂಬಗು ನಮ್ಮ Belthangadi ಇಂಚಿನ ಪ್ರಕರಣ ಆವಂದಿರೇಕ ಈ ಒಂಜಿ ಪ್ರಕರಣಲು ನಾಂಗೆ ಆವಡು ಪನ್ಪೊಂಜಿ ವಿಚಾರಣೆ ಈ ಸಂದರ್ಭ ಪನೊಂದುಲ್ಲೆ.
ಅವಿರತ ಶ್ರಮಿಸಬೇಕು. ಈ ಕೊಲೆಗಾರರನ್ನು ಪತ್ತೆ ಹಚ್ಚಿ ಅವರನ್ನು ಜೈಲಿಗೆ ಹಾಕುವಂತ ಕೆಲಸ, ಜಾಮೀನು ಕೊಡ್ತಾರ ಬಿಡ್ತಾರ ಪ್ರಶ್ನೆ. ಆದ್ರೆ ನಾವು ಅಪರಾಧ ಪತ್ತೆ ಹಚ್ಚುವಲ್ಲಿ ಮುಂಚೂಣಿಯಲ್ಲಿ ಇರಬೇಕು. Belthangady ತಾಲೂಕಿನ ಪೊಲೀಸು ಇಡೀ ರಾಜ್ಯಕ್ಕೆ ವಸ್ತು ನೀಡಾಗಬೇಕು. ಧರ್ಮಸ್ಥಳ ಕೊನೆಗೆ ಎಂತಾಗಿದೆ, ಧರ್ಮಸ್ಥಳ ಆದಂತ ಇದರಿಂದ Belthangady ಬೆಲೆ ಇಲ್ಲದಾಗಿದೆ. ಅದೆಲ್ಲ ಉಳಿಲಿ, ಇದನ್ನಾದ್ರೂ ಹುಡುಕಿ ಇದನ್ನಾದ್ರೂ ಹುಡುಕಿ Belthangady ಅದನ್ನು ನಿರೂಪಿಸಬೇಕು ಅಂತ ಹೇಳುವ ವಿಚಾರಣೆ ಮಾಡ್ತಾರೆ. ದಂಧೆ, ಗಾಂಜಾ ದೊಡ್ಡ ರೀತಿಯಲ್ಲಿದೆ. ಹಿಂದೆ ಈ ಎಲ್ಲ ಕೊಲೆಗಳು ನೋಡುವುದಾದ್ರೆ ನೀವು ನೋಡಬಹುದು, ಅಥವಾ ಅಲ್ಲಿ ಆಕಸ್ಮಿಕ ಮರಣ, ಅಥವಾ ಯಾರು ಸುಮ್ಮನೆ ಹೊಡೆದ್ರೆ ಅದು ಕೂಡ ಗೊತ್ತಾಗಬೇಕು. ಎಲ್ಲ ಇರುವಾಗ ಯಾವುದಕ್ಕೂ ಕೂಡ ರಿಪೋರ್ಟ್ ಇಲ್ಲ. ಅಲ್ಲಿ ಗಾಂಜಾ ಆದ್ರೂ ಕೂಡ ನನಗಂತೂ ಕಾಣುತ್ತೆ, ಒಬ್ಬ ಇದ್ದವ ಸತ್ತೋಗಿದ್ದಾನೆ. ಅಲ್ಲಿ ಯಾವುದೋ ರೀತಿಯ ಮತ್ತೆ ದೊಡ್ಡ ರೀತಿಯಲ್ಲಿ ಅಲ್ಲಿ ಹೇಳುವಂಥದ್ದು ಜನ ಜನ ನಿಜವಾಗಿ ಹೇಳ್ತಾ ಇದೆ, ಪೊಲೀಸ್ ಇಲಾಖೆ ಗೊತ್ತಾಗ್ತಾ ಇಲ್ಲ. ಇಲ್ಲಿರುವಾಗ ಕೆರೆಗಳೆಲ್ಲ ಮುಚ್ಚಬೇಕು ಶುರುವಿಗೆ. ಮುಂದೆ ಒಂದು ಕೆರೆ ಬೇಡ, ಭಾರಿ ಡೇಂಜರ್, ಇದು ಕೆರೆಗೆ ಬೀಳುದು. ಅದರಿಂದ ಕೆರೆ ಮುಚ್ಚಿಸುವ ಕೆಲಸ ಪೊಲೀಸ್ ಇಲಾಖೆ ಸರ್ಕಾರ ಮಾಡಿಸಲಿ. ನಮಗೆ ಆಗುದಿಲ್ಲ ಹಿಡಿಲಿಕ್ಕೆ, ನಮಗೆ ಕಳ್ಳ ಸಿಗುದಿಲ್ಲ, ನಮಗೆ ಸಿಗುದಿಲ್ಲ.